ಬೆಂಗಳೂರಿನ ನಂದಿನಿ ಲೇಔಟ್ನ ನವನಂದಿನಿ ಉದ್ಯಾನವನದಲ್ಲಿ ಉದ್ಭವವಾಗಿರುವ ಶ್ರೀ ಉದ್ಭವ ಮುನೇಶ್ವರ ಸ್ವಾಮಿ ಹಾಗೂ ಅಕ್ಕಯ್ಯಮ್ಮ ತಾಯಿ ದೇವರುಗಳ ಸನ್ನಿಧಾನದಲ್ಲಿ ಕಡೆ ಕಾರ್ತಿಕ ಭಾನುವಾರ ಸಂಜೆ ಅಮೃತ ಸಿದ್ಧಿ ಯೋಗವಿರುವುದರಿಂದ ಭಕ್ತಾದಿಗಳಿಂದ ದೀಪೋತ್ಸವ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ನೂರಾರು ಜನ ಭಕ್ತಾದಿಗಳು ಆಗಮಿಸಿ ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿದರು. ಮಹಿಳಾ ಭಕ್ತರೊಡಗೂಡಿ ಎಲ್ಲರೂ ಆಗಮಿಸಿ ದೇವಾಲಯದ ಆವರಣದಲ್ಲಿ ದೀಪಗಳನ್ನು ಹಚ್ಚಿ ಮುನೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ವಿಶೇಷವಾಗಿ ಮಾಜಿ ಉಪಮಹಾಪೌರರಾದ ಶ್ರೀಮತಿ ಹೇಮಲತಾ ಗೋಪಾಲಯ್ಯ, ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಶ್ರೀಮತಿ ಚೇತನಾ ಕೇಶವಮೂರ್ತಿ, ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜು, ಕಾಂಗ್ರೆಸ್ ಯುವ ಮುಖಂಡರಾದ ಶಿವಕುಮಾರ್, ಮಾಜಿ ಬಿಬಿಎಂಪಿ ಸದಸ್ಯರಾದ ರಾಜೇಂದ್ರ ಕುಮಾರ್, ಸ್ಥಳೀಯ ಮುಖಂಡರಾದ ವೀರೇಶ್ ಕುಮಾರ್, ಮಲ್ನಾಡ್ ನಾಗರಾಜ್, ಮುನೇಶ್ವರ ಸ್ವಾಮಿಯ ಭಕ್ತರಾದ ಜಗದೀಶ್, ಶ್ರೀ ಮಾಯಣ್ಣಗೌಡರು, ಶ್ರೀಮತಿ ಪ್ರಭಾ ಸೇರಿದಂತೆ ನೂರಾರು ಜನ ಭಕ್ತಾದಿಗಳು ಆಗಮಿಸಿ ಕಡೆ ಕಾರ್ತಿಕ ಭಾನುವಾರದ ಪೂಜಾ ವಿಧಿವಿಧಾನಗಳಲ್ಲಿ ಪಾಲ್ಗೊಂಡರು. ಇದೇ ಸಂದರ್ಭದಲ್ಲಿ ಭಕ್ತಿಗೀತೆಗಳ ಗಾಯಕರಾದ ಶ್ರೀಧರ್ ತಂಡದವರಿಂದ ಭಕ್ತಿಗೀತೆ ಗಾಯನ ಏರ್ಪಡಿಸಲಾಗಿತ್ತು.
ಸ್ವಾಮಿ ನಮಿಸುವೆ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ ಜಯ ರಾಘವೇಂದ್ರ, ನಮಿಸುವೆ ಶ್ರೀ ರಾಘವೇಂದ್ರ ಸ್ವಾಮಿ, ನಮಿಸುವೆ ಶ್ರೀ ರಾಘವೇಂದ್ರ.
ಇವತ್ತು ನಮ್ಮ ವಿದ್ ಮಕ್ಕಳು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಅಂತಂದರೆ ದೇವಸ್ಥಾನಗಳ ತವರೂರು ಅಂತ ಈ ನಮ್ಮ ಕ್ಷೇತ್ರ. ಎಲ್ಲಿ ಇಂಥ ಬಡಾವಣೆಯಲ್ಲಿ ಇಂಥ ಬೀದಿನಲ್ಲಿ ದೇವಸ್ಥಾನ ಇಲ್ಲ ಅನ್ನೋಂಗಿಲ್ಲ. ಹಂಗಾಗಿ ಪ್ರತಿಯೊಂದು ಕಡೆನೂ ಇವತ್ತು ನಾಳೆ ಕಾರ್ತಿಕ ಸೋಮವಾರ ಇರೋದ್ರಿಂದ, ಕಡೆ ಕಾರ್ತಿಕ ಇರೋದ್ರಿಂದ ಇವತ್ತು ನಮ್ಮ B H L park Nandini layout ಸಂಬಂಧಪಟ್ಟಂಗೆ ಒಂದು ಹಳೆಯ ಒಂದು ಮುನೇಶ್ವರನ ದೇವಸ್ಥಾನ ಚಿಕ್ಕದಾಗಿತ್ತು ಗುಡಿ. ಇವತ್ತು ಇವಾಗ ಇಲ್ಲಿ ಸ್ಥಳೀಕರು ಎಲ್ಲರ ಸಹಕಾರದಿಂದ, ನಮ್ಮ ಪುರೋಹಿತರ ಸಹಕಾರದಿಂದ ಇವತ್ತೊಂದು ಕಾರ್ತಿಕ ಮಾಸದ ದೀಪೋತ್ಸವ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿರುವಂಥದ್ದು. ಸಾಕಷ್ಟು ಜನ ಬೆಳಗ್ಗೆಯಿಂದನೂ ಸಹ ಬಂದು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಮಧ್ಯಾಹ್ನ ಅನ್ನದಾನ ಸಹ ಮಾಡಿದ್ದಾರೆ. ಹಾಗಾಗಿ ಬಹಳ ಶಕ್ತಿಯುತವಾದ ಶಕ್ತಿ ಇರುವಂಥದ್ದೇ ಮುನೇಶ್ವರ ದೇವಸ್ಥಾನ. ಪ್ರತಿ ವರ್ಷ ನಾವು ಇಲ್ಲಿ ಬರುವಂಥ ವಾಡಿಕೆ, ನಮ್ಮ ಶಾಸಕರು ಪ್ರತಿ ವರ್ಷ ಬರೋರು. ನಾನು ಮೊದಲನೇ ಸಲ ಆದ್ರೂ ನಾವು ದೇವಸ್ಥಾನ ಇರೋದ್ಗಂತೂ ಖಂಡಿತ ಗೊತ್ತಿದೆ. ಯಾಕೆಂದರೆ ನಮ್ಮ ಪುರೋಹಿತರು ಎಲ್ಲಿ ಸಿಕ್ಕಿದ್ರು ದೇವಸ್ಥಾನ ಬ ಬಗ್ಗೆ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಎಲೆಕ್ಷನ್ ಕ್ಯಾನ್ವಾಸ್ ಬಂದಾಗಂತೂ ಹಿಂದ್ಗಡೆ ಈ ಕಡೆ ಬೀದಿಗೆಲ್ಲ ಬಂದಾಗ ಬಂದು ಹೋಗಿದ್ದೀನಿ ಬೀದಿಗೆಲ್ಲ, ದೇವಸ್ಥಾನಕ್ಕೆ ಬಂದಿರಲಿಲ್ಲ. ಹಂಗಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೂ ಭಗವಂತ ಮುನೇಶ್ವರ ಒಳ್ಳೇದು ಮಾಡಲಿ. ಮುಂದಿನ ದಿನದಲ್ಲೂ ಸಹ ಎಲ್ಲರಿಗೂ ಸಕಲ ಜನರಿಗೂ ಒಂದು ಆಯುಸ್ಸು ಆರೋಗ್ಯವನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಇವತ್ತು ಕಾರ್ತಿಕ ಮಾಸದ ಕೊನೆಯ ಸೋಮವಾರದ ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿದ್ದೇನೆ. ಸ್ವಾಮೀಜಿಗಳು ಬಂದು ಈ ಒಂದು ಪ್ರತಿ ವರ್ಷ ಈ ಒಂದು ದೇವಾಲಯಕ್ಕೆ ಬರ್ತಾ ಇರ್ತೇವೆ. ಮತ್ತು ಇವತ್ತು ನಾವಿರ್ಬೋದು, ಶಿವ ಇರ್ಬೋದು, ರಾಜಣ್ಣ ಇರ್ಬೋದು, ಎಲ್ಲರೂ ಸಹ ಬಂದು ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದೇವೆ. ಮತ್ತು ನಾಡು ಮತ್ತು ನಗರ, ಬಡಾವಣೆ ಎಲ್ರಿಗೂ ಸಹ ಆ ಒಂದು ಮುನೇಶ್ವರ ಸ್ವಾಮಿ ಮತ್ತು ಶಿವ ಎಲ್ರಿಗೂ ಸಹ ಒಳ್ಳೆಯದನ್ನು ಬಯ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೇವೆ, ಪ್ರಾರ್ಥನೆಯನ್ನು ಮಾಡ್ತೇವೆ. ಯಾಕಂದರೆ ಇವತ್ತು ಪ್ರತಿ ಕಾರ್ತಿಕ ಮಾಸದ ಸೋಮವಾರ ಎಲ್ಲ ದೇವಾಲಯಗಳಲ್ಲೂ ಸಹ ಜನಜಂಗುಳಿ ಇವತ್ತು ಇರ್ತಕ್ಕಂಥದ್ದು ಒಂದು ವಿಶೇಷ. ಮತ್ತು ಆ ಸಂದರ್ಭದಲ್ಲಿ ಕಾರ್ತಿಕ ಮಾಸದಲ್ಲಿ ವಿಶೇಷವಾದಂಥ ಪ್ರಾರ್ಥನೆ ಇರ್ಬೋದು, ಪೂಜೆ ಇರ್ಬೋದು, ಪುರಸ್ಕಾರಗಳೆಲ್ಲರೂ ಸಹ ಭಕ್ತಾದಿಗಳು ಅದರಲ್ಲಿ ಭಾಗಿಯಾಗ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಸಹ ಮುನೇಶ್ವರ ಈ ದೇವಸ್ಥಾನಕ್ಕೆ ಬಂದು ಉದ್ಭವ ಮುನೇಶ್ವರ ಸ್ವಾಮಿಯ ಮತ್ತು ಶಿವನ ಇದು ಒಂದು ಪ್ರಾರ್ಥನೆಗೆ ನಾವು ಸಹ ಭಾಗಿಯಾಗಿದ್ದೇವೆ. ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೂ ಸಹ ಈ ಸಂದರ್ಭದಲ್ಲಿ ಕಾರ್ತಿಕ ಮಾಸದ ಆಚರಣೆಯ ಶುಭಾಶಯವನ್ನು ಕೋರ್ತೇನೆ.
ಮುನೀಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಭಾಳ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ನಮ್ಮ ಕಾರ್ತಿಕ ಕಡೆ ಕಾರ್ತಿಕ ಸೋಮವಾರವನ್ನು ಮಾಡಿದ್ದಾರೆ. ಸಾವಿರಾರು ಭಕ್ತ ಭಕ್ತರು ಬಂದು ನಮ್ಮ ಮುನೀಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ದೇವರು ಎಲ್ರಿಗೂ ಆರೋಗ್ಯ, ಐಶ್ವರ್ಯ, ಆಯುಸ್ಸು, ಭಾಗ್ಯ ಕೊಡಲಿ. ಈ ದೇವಸ್ಥಾನ ಮುಂದಕ್ಕೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಸೊ ಶ್ರೀ ಮುನೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಬಂದಿದ್ದೀವಿ. ಅದೇ ಆ ಮುನೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಕೂಡ ತೊಗೊಂಡಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಮತ್ತು ತುಂಬ ಹಳೆಯ ದೇವಸ್ಥಾನ. ನಮ್ಮ ಬಿ ಎಚ್ ಎಲ್ ಪಾರ್ಕ್ನಲ್ಲಿ ಈ ಮುನೇಶ್ವರ ಸ್ವಾಮಿ ಎಲ್ಲರಿಗೂ ಕೂಡ ಸುಖ, ಶಾಂತಿ, ಸಮೃದ್ಧಿಯನ್ನು ತರಲಿ ಅಂತ ಈ ಮೂಲಕ ಕೇಳ್ಕೊತ, ಮತ್ತು ನೀವು ಏನಿವತ್ತು ನಮ್ಮ ಸ್ವಾಮೀಜಿಯವರು ಪ್ರತಿ ವರ್ಷವೂ ಕೂಡ ಅದ್ಧೂರಿಯಾಗಿ ಏನು ಮುನೇಶ್ವರ ಸ್ವಾಮಿಯ ಪೂಜೆಯನ್ನು ಆರಾಧನೆಯನ್ನು ಮಾಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಮತ್ತು ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ.
ಸಮಸ್ತ ಕನ್ನಡಿಗರಿಗೂ ರಾಜ್ಯೋತ್ಸವದ ಶುಭಾಶಯಗಳು, ಕಾರ್ತಿಕ ಮಾಸದ ಶುಭಾಶಯಗಳು. ಇಲ್ಲಿ ನಂದಿನಿ ಲೇಔಟ್ ಅಲ್ಲಿ ಇರೋ ನವನಂದಿನಿ ಪಾ ಉದ್ಯಾನವನದಲ್ಲಿ ಶ್ರೀ ಸ್ವಾಮಿ ಮುನೇಶ್ವರ ದೇವಸ್ಥಾನ ಇದೆ. ಇದು ಬಹಳ ಹಳೆ ದೇವಸ್ಥಾನ. ನಮ್ಮ ಮಾವನವರು ಈ ಇಲ್ಲಿ ಜಮೀನು ಮಾಡ್ಕೊಂಡಿದ್ರು. ಅವ್ರ ಸ್ನೇಹಿತರೆಲ್ಲ ಇಲ್ಲಿ ಉಳ್ತಾ ಇದ್ರಂತೆ. ಈ ಜಾಗದಲ್ಲಿ ಮುನೇಶ್ವರ ಸ್ವಾಮಿ ಉದ್ಭವ ಆಗಿ ಇಲ್ಲಿ ಮುನೇಶ್ವರನ ದೇವಸ್ಥಾನ ಕಟ್ಟಿ ಕಾಲದಿಂದ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ನಾನು ಚೇತನ ಕೇಶವಮೂರ್ತಿ, ನನ್ನ ಪರಿಚಯ ಮಾಡ್ಕೊಳ್ಳೋದು ಮರೆತೆ, ಕ್ಷಮಿಸಿ. ಅವರು ಇವತ್ತು ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಆದ್ದರಿಂದ ನನಗೆ ಇವತ್ತು ಈ ಸನ್ನಿಧಾನಕ್ಕೆ ಬಂದು ಮುನೇಶ್ವರ ಸ್ವಾಮಿ ಅನುಗ್ರಹ ಸ್ವೀಕರಿಸೋ ಸೌಭಾಗ್ಯ ಸಿಕ್ಕಿದೆ.
ಇವರು ನಮ್ಮ ಪುರೋಹಿತರು, ನಮ್ಮ ಮಾವನಿಗೆ, ನಮ್ಮ ಮಾವನ ತಂದೆಗೆ ಬಹಳ ಹಳೆ ಸ್ನೇಹಿತರು. ಒಂದೇ ಊರಲ್ಲಿ ಬೆಳೆದೋರು ಅವರೆಲ್ಲ ಜೊತೆಯಾಗಿ. ಅದರಿಂದ ಇಲ್ಲಿ ಭಾಳ ಜನಕ್ಕೆ ಒಳ್ಳೆಯದಾಗಿದೆ. ಮುನೇಶ್ವರ ಸ್ವಾಮಿ ನಡೆದಾಡೋ ದೇವರು, ಸಂಚಾರ ಇರತ್ತೆ ಅಂತ ಎಲ್ಲ ಗೊತ್ತು. ಈ ನಂದಿನಿ ಲೇಔಟ್ ಬಡಾವಣೆಯಲ್ಲಿರೋ ಎಲ್ಲ ನಾಗರಿಕರಿಗೂ, ಸಮಸ್ತ ಜನರಿಗೂ ಆರೋಗ್ಯ, ಆಯುಷು, ನೆಮ್ಮದಿ ಕೊಟ್ಟು ಅವ್ರನ್ನೆಲ್ಲರನ್ನೂ ಭಗವಂತ ಕಾಪಾಡಲಿ ಅಂತ ಕೇಳ್ಕೊತೀನಿ.
ನಂದಿನಿ ಬಡಾವಣೆಯ ಎಲ್ಲ ಭಕ್ತಾದಿಗಳಲ್ಲಿ ಈ ಮುನೇಶ್ವರ ದೇವಸ್ಥಾನದ ವತಿಯಿಂದ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ನಮಸ್ಕಾರಗಳನ್ನು ಹೇಳಲು ಬಯಸ್ತೇನೆ. ಯಾಕೆಂದರೆ ವರ್ಷ ವರ್ಷ ಇದೇ ಥರ ಇಲ್ಲಿ ಹೆಚ್ಚಿನದಾಗಿ ಜನ ಸೇರಬೇಕು, ಈ ಮುನೇಶ್ವರನ ಭಕ್ತಿಗೆ ಪಾತ್ರರಾಗಿ ಎಲ್ಲರೂ ಒಂದು ಒಳ್ಳೆಯ ಆಶೀರ್ವಾದ ಪಡಿಬೇಕು ಅಂತ ನಾನು ಭಕ್ತರಲ್ಲಿ ಕೇಳ್ಕೊತೀನಿ. ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕು, ಸೇರಬೇಕು. ಹಾಗೂ ಇಲ್ಲಿ ಒಂದು ಇದನ್ನು ಒಂದು ಇಂಪ್ರೂವ್ಮೆಂಟ್ ಮಾಡೋದಕ್ಕೋಸ್ಕರ ಧನ ಸಹಾಯ ಮಾಡೋದಾಗಲಿ, ಏನೋ ಒಂದು ಅವ್ರ ತನ್ನ ತಮ್ಮ ಕೈಲಾಗದದ್ದು ಸಹಾಯ ಮಾಡಿದ್ರೆ ಎಲ್ಲರಿಗೂ ಒಂದು ಒಳ್ಳೆಯದಾಗ್ತದೆ. ಇದೊಂದು ಏನೋ ಒಂದು ಒಂದು ದೊಡ್ಡ ಕ್ಷೇತ್ರವಾಗಿ ಬೆಳೆದು ನಾಲ್ಕಾರು ಜನಕ್ಕೆ ಒಂದು ಒಳ್ಳೆಯ ಆಶೀರ್ವಾದ ಸಿಗ್ತದೆ. ನಂದಿನಿ ಬಡಾವಣೆ ಜನತೆಗೆ ಒಳ್ಳೆಯದಾಗಲಿ ಅಂತ ಈ ರೀತಿ ಕೇಳ್ಕೊಳ್ತಾ ನಿಮಗೆಲ್ಲರಿಗೂ ನಮಸ್ಕರಿಸ್ತಾ ಮುಗಿಸ್ತಾ ಇದ್ದೀನಿ.
ನಾಡಿನ ಜನತೆಗೆ ಕಾರ್ತಿಕ ಮಾಸದ ಶುಭಾಶಯಗಳನ್ನು ಕೋರುತ್ತೇನೆ. ಇಂದು ಶ್ರೀ ಮುನೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಕಾರ್ತಿಕ ಮಹೋತ್ಸವದ ಅಂಗವಾಗಿ ಸಂಜೆ ಆರು ಕಾಲಿಗೆ ಅಮೃತ ಸಿದ್ಧಿಯೋಗದಲ್ಲಿ ದೀಪೋತ್ಸವವನ್ನು ಏರ್ಪಡಿಸಿರುವುದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಲು ಇದೊಂದು ಸದಾವಕಾಶ ಅಂತ ಎಲ್ಲ ತಮ್ಮ ಬೇಡಿಕೆಗಳು ಏನಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಸಂಕಲ್ಪ ಮಾಡಿಕೊಂಡು ದೀಪ ಹಚ್ಚಿದ್ರೆ ಭಾರಿ ಒಳ್ಳೆಯದಾಗುತ್ತೆ. ಅದಕ್ಕಾಗಿ ಸಂಜೆ ಒಂದು ಭಾನುವಾರ, ಈ ಕಡೆ ಕಾರ್ತಿಕ ಸ ಭಾನುವಾರ ಅಮೃತ ಸಿದ್ಧಿಯೋಗ ಇರೋದರಿಂದ ದೀಪೋತ್ಸವವನ್ನು ಏರ್ಪಡಿಸಿದ್ದೇವೆ. ಮತ್ತು ಮಧ್ಯಾಹ್ನ ಒಂದು ಗಂಟೆಗೆ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಇಂದು ತುಂಬ ಚೆಂದಾಗಿ ಅನ್ನದಾನ ಕಾರ್ಯಕ್ರಮ ಯಶಸ್ವಿಯಾಗಿ ಸಾವಿರಾರು ಜನ ಊಟ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಈ ಸನ್ನಿಧಾನದ ಅನ್ನದಾನ ಅಂತ ಎಲ್ಲರೂ ಬಾಯಲ್ಲೂ ಅದೇ ಮಾತೇ ಹೇಳಿದ್ರು. ಇನ್ನೇನು ನೆಕ್ಸ್ಟು ಸಿ ಇನ್ನು ಇದೇ ಹದಿನಾರನೇ ತಾರೀಕು ಫೆಬ್ರವರಿ ಮಹಾಶಿವರಾತ್ರಿ, ಅದೊಂದಕ್ಕೋಸ್ಕರ ನಾವು ನೆಕ್ಸ್ಟು ಕಾರ್ಯಕ್ರಮ ಮಾಡಬೇಕು. ಅದಕ್ಕೆಲ್ಲ ಜನಗಳ ಸಹಕಾರ ಕೊಡಬೇಕು. ಈ ಸನ್ನಿಧಾನದಲ್ಲಿ ಮುಖ್ಯವಾಗಿ ವಾರದಲ್ಲಿ ಮೂರು ದಿವಸ ಪೂಜೆ ಮಾಡೋದು, ಅಂದರೆ ಅಭಿಷೇಕಗಳು ಮಾಡೋದು ವಾರದಲ್ಲಿ ಮೂರು ದಿವಸ. ಅದರಲ್ಲಿ ವಿಶೇಷವಾಗಿ ಅಮಾಸೆ ಪೌರ್ಣಮಿ ಅಂದು ತಡೆ ಹೊಡಿತೀವಿ. ಅಂದರೆ ದೃಷ್ಟಿ ದೋಷ ನಿವಾರಣೆಗಾಗಿ ತಡೆ ಹೊಡಿತಾ ಇರೋದು. ಅಮಾಸೆ ಪೌರ್ಣಮಿಯಲ್ಲೇ ಮಾತ್ರ ನಮಗೆ ಒಂದು ದಿವಸ ಮುಂಚೆನೇ ಹೇಳಬೇಕು. ಅಮಾಸೆ ಯಾವತ್ತು ಅಂತ ಫೋನ್ ಮಾಡಿ ತಿಳ್ಕೊಂಡ್ರೆ ನಾವು ಅಮಾಸೆ ಅರ್ಧ ಆಗಿರಬೇಕು ಮತ್ತು ಅಮಾಸೆ ಅರ್ಧ ಮುಂದೆ ಇರಬೇಕು. ಅಂಥ ಟೈಮಲ್ಲಿ ಅದು ತಡೆ ಹೊಡೆದ್ರೆ ಅದು ಪೂರ್ಣ ಫಲ ಸಿಗುತ್ತೆ, ದೃಷ್ಟಿ ದೋಷ ಹರಿತದೆ. ಭಕ್ತಾದಿಗಳು ತಾವು ಆ ತಡೆ ಹೊಡ್ಸ್ಕೊಂಥವ್ರು ಮೊದಲೇ ನಮಗೆ ಫೋನ್ ನಂಬರ್ ಇದೆ, ಫೋನಲ್ಲಿ ತಿಳಿಸಿ ತಿಳ್ಕೊಬೇಕು. ತಿಳ್ಕೊಂಡು ಆದ್ಮೇಲೆ ಇಂಥ ದಿವಸ ಬನ್ನಿ, ಇಷ್ಟು ಗಂಟೆಗೆ ಬನ್ನಿ ಅಂತ ನಾವು ಹೇಳ್ತೀವಿ. ಆಗ ನೀವು ಬಂದರೆ ಅದು ಪೂರ್ಣಗೊಳ್ಳುತ್ತೆ. ಇಂದು ಇಶ್ ವಿಶೇಷವಾಗಿ ಅಂದರೆ ಶ್ರೀ ಮುನೇಶ್ವರ ಸ್ವಾಮಿಗೆ ಮತ್ತು ಅಕ್ಕಯ್ಯಮ್ಮನವರಿಗೆ ಮಹಾರುದ್ರಾಭಿಷೇಕ, ಕ್ಷೀರಾಭಿಷೇಕವನ್ನು ಮಾಡಿದೆವು. ಅದು ಆದ್ದರಿಂದ ಕಾರ್ತಿಕ ಕಡೆ ಭಾನುವಾರದಂದು ದೀಪೋತ್ಸವದ ಪ್ರಯುಕ್ತ ಅನ್ನದಾನವೆಲ್ಲ ಏರ್ಪಡಿದ್ದೇವೆ. ಇಲ್ಲಿ ನಿಜವಾದ ಸರ್ಪ ಇರುವುದರಿಂದ ಭಕ್ತಾದಿಗಳಿಗೆ ತಮ್ಮ ಇಷ್ಟೆಯಂತೆ ಇಲ್ಲಿನ ನಂದಿನಿ ಬಡಾವಣೆ, Srinivasa Nagar, B H L colony, Navanandini ಮುಖ್ಯವಾಗಿ ವಿಶೇಷವಾಗಿ ಹೇಳಬೇಕು ಅಂದರೆ ನವನಂದಿನಿ ಉದ್ಯಾನವನದ ಭಕ್ತಾದಿಗಳಿಂದಲೇ ಇಲ್ಲಿ ನಾವೊಂದು ಅನ್ನದ ಕಾರ್ಯ ಅನ್ನ ಅನ್ನದಾನ ಕಾರ್ಯಕ್ರಮ ಆಗಲಿ ಮತ್ತು ಈ ಈ ಪೂಜಾ ಕಾರ್ಯಕ್ರಮಗಳು ಯಶಸ್ವಿ ಆಗಬೇಕು ಅಂದರೆ ಇವರೆಲ್ಲ ಮುಖ್ಯನೇ. ಅಕ್ಕಪಕ್ಕ ಗ್ರಾಮಸ್ಥರುಗಳಿಂದಲೇ ಇಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮಗಳು ಮತ್ತು ಅನ್ನದಾನವನ್ನು ನೆರವೇರುತ್ತಿರುವುದು. ನಿಮ್ಮ ಎಲ್ಲರಿಗೂ ನಮ್ಮ ಸನ್ನಿಧಾನಕ್ಕೆ ಸಹಕಾರ ಕೊಟ್ಟಂಥ, ಧನ ಸಹಾಯ, ದಿನಸಿ ಸಹಾಯ ಮಾಡಿದಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಆ ಮುನೇಶ್ವರ ಸ್ವಾಮಿಯು ಒಳ್ಳೆಯದನ್ನು ಮಾಡಲಿ ಎಂದು ಆ ಮುನೇಶ್ವರನಲ್ಲಿ ನಾವು ಕೇಳಿಕೊಳ್ಳುತ್ತೇನೆ. ಇಂತಿ ಎಂ ವಿಜಯ್ ಕುಮಾರ್, ದೇವಸ್ಥಾನದ ಅರ್ಚಕರು.